ಮನವಿ ಮಾಡಿದ್ರ? ಅಧ್ಯಕ್ಷರು ಮಾಡಿದ್ರ? ಏನ್ರಿ ಅಧಿಕಾರಿಗಳೆಲ್ಲ ಗಡ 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 ನಡುಕ್ತಾರಂತಲ್ರಿ, ನಡ್ಗ ರೋಗ ಬಂದಿದೆ ಅಂತ ಅವ್ರಿಗೆ. ಮಾಸ್ಟರ್ಗಳಿಗೆ ಪಾಠ ಮಾಡಂತ ಹೇಳ್ಬಾರ್ದ? ಸಂಬಂಧಪಟ್ಟ ಇಲಾಖೆಗೆ ಸಂಬಂಧಪಟ್ಟ ಕೆಲಸ ಮಾಡಬಾರ್ದು ಅಂತ ಹೇಳ್ಬಾರ್ದ? ಹೇಳ್ರಿ, ಇಲ್ಲಿ ಅಧಿಕಾರಿಗಳು ಇರಲ್ಲ, ಏನು ಕಡಿಮೆ ಮಾಡಿದೆ? ಕಣ್ಣುರಿಯದಿದ್ದರೆ ಕರುಳರಿಯದೆ ನಮಗಿದ್ದಾರೆ. ನಿಮ್ಮಿಂದ ಬರೀ ಕೆಲಸ ತೆಗೆಸ್ಕೊಳ್ಳೋದು ನಮ್ಮ ಕೆಲಸ ಅಲ್ಲ, ನಿಮ್ಮ ರಕ್ಷಣೆಯನ್ನು ಮಾಡೋದು ನಮ್ಮ ಕೆಲಸ. ಹಾಗಾಗಿ ಇವತ್ತು ರಾಜೇಶ್ ಅವರ ಆರ್ಥಿಕ ಎಂತ ಒಂದು ಹೆಲ್ತಿ ಚರ್ಚೆಗಳನ್ನು ನಾವು ಸ್ವಾಗತಿಸ್ತೀವಿ. ಆದರೆ ಅನಗತ್ಯವಾದ ಟೀಕೆಗೆ ನಾನು ಬಗ್ಗೋನಲ್ಲ, ಕೆಗ್ಗೋನಲ್ಲ. ಹಿಂದೆ ನನ್ನ ಸಾಕಷ್ಟು ಸಾರಿ ಹೇಳಿದಿರಿ, 5 ಗ್ಯಾರಂಟಿಗಳ ಮಧ್ಯೆ ಏನಾರ ಮಾಡಿದ್ರೆ ನಿನ್ನ ಕನಸು ನನಸಾಗಲಿ. ಅಂಬೇಡ್ಕರ್ ವೃತ್ತದಿಂದ ಚಳಕರಿಗೆ ಚಿಕ್ಕಪೇಟೆನ ಮಾಡ್ಕೊಳ್ಳಪ್ಪ ರಾಜೇಶಣ್ಣ. ಆದ್ರೆ ನನ್ನ ಅವಧಿಯಲ್ಲಿ ಚಿಕ್ಕಪೇಟೆ ಮಾಡಕ್ಕೆ ನಾನು ತಯಾರಿಲ್ಲ. ಆರೋಗ್ಯಕರವಾಗಿರ್ತಕ್ಕಂಥ ಟೀಕೆ ಟಿಪ್ಪಣಿ ಮಾಡಿ ನಾನು ಸ್ವಾಗತಿಸ್ತೇನೆ. ನಾನು ಕ್ಷುಲ್ಲಕ ರಾಜನಕ್ಕೆ ಹೋಗಲ್ಲ. ನಾನು ಬಹಿರಂಗವಾಗಿ ಇವತ್ತು ಚಾಲೆಂಜ್ ಮಾಡಿ ಹೇಳ್ತೀನಿ. ಯಾಕೆ ನಾನು MLA ಆಗಿರೋದು ನಿಮಗೆ ಇಷ್ಟ? ಏನ್ ಹೇಳ್ತದೆ ಡೆಮೋಕ್ರಸಿ? ಜನರಿಂದ, ಜನರಿಗಾಗಿ, ಜನರಿಗೋಸ್ಕರ. ಇದೇ ರಾಜಕೀಯನ? ಹಾಗಾದ್ರೆ ನೀನು ರಾಜಕೀಯದಿಂದ ನಿವೃತ್ತಿ ಹೋಗು. ನನಗಿನ್ನು 3 ವರ್ಷ ಆಯ್ತು, ಈಗಲೇ ನಾನು ರಾಜೀನಾಮೆ ನಿನ್ನ ಕೈ ಕೊಡ್ತೀನಿ. ಸ್ವಾರ್ಥಕ್ಕೆ ಮಾತಾಡೋದು, ಮಕ್ಕಳ ಬಗ್ಗೆ ಮಾತಾಡೋದು, ಮನೆ ಬಗ್ಗೆ ಮಾತಾಡೋದು. ಹೋಗಿ ಲೈಬ್ರರಿ ನೋಡಿ, ಸ್ವತಃ ಎಜುಕೇಶನ್ ಮಂತ್ರಿಗಳೇ ಕರ್ನಾಟಕ ರಾಜ್ಯಕ್ಕೆ ಅದನ್ನ ಅನ್ವಯಿಸ್ತದೆ. ಯಾರಾದ್ರೂ ಸ್ಪಂದಿಸಿದ್ರ? ನೀನು ದೊಡ್ಡ ವಿದ್ಯಾವಂತ ಅಂತ ತಿಳ್ಕೊಂಡಿದ್ದೆ ರಾಜೇಶಣ್ಣ, ಇಂಥ ಕೀಳು ಮಟ್ಟದ ರಾಜಕೀಯಕ್ಕೆ ನೀನು ನಡೆಯಬಾರದು. ನಿನ್ನ ಸೋಲಿನ ಹತಾಶೆ ನಿನ್ನ ಕಾಡ್ತಾ ಇದೆ. ಗುರುಸಿದ್ದಗೌಡರು ಇಲ್ಲಿದ್ದಾರೆ, ರಾಮಣ್ಣರಿದ್ದಾರೆ. ಶಬಾಷ್, ನೀನು ಮಾಡಿದ ಕೆಲಸಕ್ಕೆ ನಾವು ಬೆನ್ ತಟ್ತೀವಿ, ಗೋ ಅಹೆಡ್ ಅಂತ ಹೇಳಿದ್ದಾರೆ. ಸ್ವತಃ ಅವರ ಬಿಲ್ಡಿಂಗ್ ಅನ್ನು ಇವತ್ತು ಬಿಟ್ಕೊಡ್ತಾ ಇದ್ದಾರೆ. ರಸ್ತೆಗಳ ಕಣ್ಣು ಆಗ್ಬಾರ್ದ? ಚಿಕ್ಕಪೇಟೆಗೆ ಹೋಲಿಕೆ ಮಾಡ್ತಿರಲ್ರಿ ಸ್ವಾಮಿ.
3 ಉಪಚುನಾವಣೆಯಲ್ಲಿ ಏನಾಯ್ತು ನಿಮ್ಮ ಬಂಡವಾಳ? ನಾನು ಕೇವಲ 874 ಓಟಿನಿಂದ ಮಾತ್ರ ಗೆದ್ದಿದ್ದೆ 2023ರಲ್ಲಿ. ಅಪಹಾಸ್ಯ ಮಾಡಿ ನಕ್ಕರು ನನ್ನ ಅವಧಿಯಲ್ಲಿ. ಇದೇ ಕ್ಷೇತ್ರದ ಜನ 27,000 ಆಯ್ಕೆ ಮಾಡಿದ್ರೆ 874ರಿಂದ ಇರಬರಲ್ಲ ಒಂದಾದ್ರು. ಮೊದಲ ಬಾರಿಗೆ 30 ವರ್ಷಗಳ ಇತಿಹಾಸವನ್ನ ನಮ್ಮ ಪಾರ್ಲಿಮೆಂಟ್ ಸದಸ್ಯರು ಆಯ್ಕೆ ಆಗದ ಮುಖಾಂತರ ಬ್ರೇಕ್ ಮಾಡಿದ್ವಿ. ಅಶ್ವಥ್ ರೆಡ್ಡಿ ಆಲ್ಸೋಮೇರಿಂದ ತಗೊಂಡು ಬನ್ನಿ. ವಿಧಾನಸೌಧ ಕಳಿಸಿದ್ದು ಬೇರೆ ಯಾರನ್ನಲ್ಲ, ಯಾವ ಪಕ್ಷ ಅಲ್ಲ, ಕಾಂಗ್ರೆಸ್ ಪಕ್ಷ. ಅದೇ ರಾಜೇಶ್ ಅಣ್ಣವರು 16ರಲ್ಲಿ ಗೆದ್ದು ಹೋಗಿದ್ದು ಬೇರೆ ಪಕ್ಷದಿಂದಲ್ಲ, ಕಾಂಗ್ರೆಸ್ ಪಕ್ಷದಿಂದ. ಎದೆ ಮುಟ್ಟಿ ಹೇಳ್ತಾರೆ ಅವರು 3,000 ಕೋಟಿ ತಂದೆ ಅಂತ. ಕೊಟ್ಟದ್ದು ಬೇರೆ ಪಕ್ಷ ಅಲ್ಲ, ಕೊಟ್ಟಿದ್ದು ಬೇರೆ ಮುಖ್ಯಮಂತ್ರಿ ಅಲ್ಲ, ಸಿದ್ದರಾಮಯ್ಯ ಅವರೇ. 13ರಲ್ಲಿ ಅವ್ರು ಗೆಲ್ಲಬೇಕಾದ್ರೆ ನಂದು ಒಂದು ಓಟ್ ಅದಕ್ಕಿದೆ. ನಡೆಸ್ತಾರೆ. ಆ ಸಂದರ್ಭದಲ್ಲಿ ಸುಮಾರು 4-5 ವಿಚಾರಗಳನ್ನ ನನ್ನ ಮೇಲೆ ಆಪಾದನೆ ಮಾಡ್ತಾರೆ. ಟೀಕೆ ಮಾಡೋದಕ್ಕೆ ಅವರಿಗೆ ಅವಕಾಶ ಇದೆ, ಮಾಡಲಿ, ನಾನು ಸ್ವಾಗತಿಸ್ತೇನೆ. ಆದರೆ ಸತ್ಯಕ್ಕೆ ದೂರವಾಗಿರ್ತಕ್ಕಂಥ ಟೀಕೆಯನ್ನ ನಾನು ಒಪ್ಕೊಳ್ಳೋದಿಲ್ಲ. ಒಪ್ಕೊಳ್ಳೋ ಜಾಯಮಾನ ನಂದು ಅಲ್ಲ. ನೀವು ಚೆನ್ನಾಗಿ ಮಾಧ್ಯಮ ಮಿತ್ರದ್ರಿ, ನೀವು ಕೇಳ್ಕೋಬೇಕು. ಸುಮಾರು 35 ಪ್ರತ್ಯೇಕ ಕಾಮಗಾರಿಗಳನ್ನ ಸುಮಾರು 336.76 ಕೋಟಿಗಳಲ್ಲಿ ಕೆಲಸವನ್ನು ಮಾಡಿದ್ವಿ. ಅದಕ್ಕೆ ನನ್ನ ಹತ್ರ ಆಧಾರವೂ ಇದೆ, ಮಾಧ್ಯಮ ಮಿತ್ರರಿಗೆ ಕೊಡ್ತೀನಿ. ಇದರ ಒಂದು ಸುಳ್ಳಾಗಿದ್ರೆ ನೀವು ಬಹಿರಂಗವಾಗಿ ಚರ್ಚೆ ಬರ್ಬೋದು. ಜೊತೆಗೆ ಇಲ್ಲಿ ಒಂದೆರಡು ನಿಮಗೆ ಉದಾಹರಣೆಯನ್ನು ಹೇಳಕ್ ಬಯಸ್ತೇನೆ. ಜಗಳೂರು ತಾಲೂಕ್ ಸಾರ್ವಜನಿಕ ಆಸ್ಪತ್ರೆ ನಿರ್ಮಾಣ ಕಾಮಗಾರಿ ಬಜೆಟ್ನಲ್ಲಿ ಸ್ವತಃ ಮುಖ್ಯಮಂತ್ರಿಗಳ 50 ಕೋಟಿ ಮೀಸಲಿಟ್ಟಿರೋದು ಇದು ಸುಳ್ಳ. ಆಯವ್ಯಯ ಬುಕ್ ನನ್ನ ಹತ್ರ ತಂದು ತೋರಿಸ್ತೀನಿ.